ಬೆಂಗಳೂರಿನ ಪುರಭವನದಲ್ಲಿ ಫೆಬ್ರವರಿ 1 ರಂದು ಕರ್ನಾಟಕ ರಕ್ಷಣಾ ವೇದಿಕೆಯ 25 ನೇ ವರ್ಷಗಳ ನೈಜ ಸಂಘಟನೆಯ ನೈಜ ಸಂಭ್ರಮ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಇಂದು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಎಚ್. ಶಿವರಾಮೇಗೌಡರು ಆನೇಕಲ್ ಪಟ್ಟಣಕ್ಕೆ ಆಗಮಿಸಿ ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ತಾಲೂಕಿನ ಜನತೆಯನ್ನು ಮತ್ತು ಕರವೇ ಕುಟುಂಬದ ಸದಸ್ಯರನ್ನು ಆತ್ಮೀಯವಾಗಿ ಆಹ್ವಾನಿಸಿದರು. ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ 25 ನೇ ವರ್ಷದ ಬೆಳ್ಳಿ ಹಬ್ಬದ ಪ್ರಯುಕ್ತವಾಗಿ ಕನ್ನಡ ಮನ ಜನಪದ ಸಂಭ್ರಮ ಶೀರ್ಷಿಕೆಯಡಿಯಲ್ಲಿ ಹಲವು ಜನಪದ ತಂಡಗಳ ಮೆರವಣಿಗೆ, ಹಿರಿಯ ಹೋರಾಟಗಾರರಿಗೆ ಸನ್ಮಾನ, ವೇದಿಕೆ ಕಾರ್ಯಕ್ರಮ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮವು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶಿವರಾಮೇಗೌಡರ ಅಧ್ಯಕ್ಷತೆಯಲ್ಲಿ ನಡೆಯಲಿದ್ದು ಸಕಾಲಕ್ಕೆ ರಾಜ್ಯದ ಜನತೆ ಮತ್ತು ಕರವೇ ಕುಟುಂಬದವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕರವೇ ರಾಜ್ಯ ಉಪಾಧ್ಯಕ್ಷ ಆನೇಕಲ್ ಲೋಕೇಶ್ ಗೌಡರು ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಮಂಜುನಾಥ್, ಜಿಲ್ಲಾ ಸಮರ ಸೇನೆಯ ಉಪಾಧ್ಯಕ್ಷ ಸನತ್, ಬಾಲು, ಆನಂದ್ ಶೇಖರ್, ನವೀನ್, ಮರಿಯಪ್ಪ, ರಾಜಣ್ಣ, ಮಹಿಳಾ ಘಟಕದ ರೇಣುಕಮ್ಮ, ಮಂಜುಳಾ, ರೈತ ಘಟಕದ ಚಂದ್ರು, ಮುನಿಕೃಷ್ಣ, ಮಂಜು, ಪ್ರಚಾರ ಸಮಿತಿಯ ವಿಶ್ವ, ಸಮರ ಸೇನೆ ವಿಶ್ವ ಮತ್ತಿತರರು ಹಾಜರಿದ್ದರು.
ನಮಸ್ಕಾರ ಎಲ್ಲ ನನ್ನ ಮಾಧ್ಯಮದ ಮಿತ್ರರಿಗೆ. ಈ ದಿವಸ ಆನೇಕಲ್ ತಾಲೂಕಲ್ಲಿ ನನ್ನ ಕನ್ನಡದ ಕಟ್ಟಾಳುಗಳಿಗೆ ನಮ್ಮ ಸಂಘಟನೆಯ 25 ವರ್ಷಗಳ ನೈಜ ಸಂಘಟನೆಯ ನೈಜ ಸಂಭ್ರಮ ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನಿಸೋದಕ್ಕೆ ಬೆಂಗಳೂರಿನ ಪುರಭವನದಲ್ಲಿ ಫೆಬ್ರವರಿ 1ನೇ ತಾರೀಕು ನಡೀತಕ್ಕಂಥ ಕನ್ನಡಮ್ಮನ ಜಾನಪದ ಸಂಭ್ರಮ ಅಂತಕ್ಕಂಥ ಶೀರ್ಷಿಕೆಯಡಿ ಎಲ್ಲ ಕಾರ್ಯಕರ್ತರು, ಅಂದರೆ ಇಡೀ ರಾಜ್ಯದ ಕೋಲಾರದಿಂದ ಹಿಡಿದು ಬೀದರ್ವರೆಗೂ ಸಮಸ್ತ ಕನ್ನಡದ ಕಟ್ಟಾಳುಗಳು, ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಕಟ್ಟ ಕಡೆಯ ಕಾರ್ಯಕರ್ತರವರೆಗೂ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಬೇಕು. ಅನೇಕ ನಾಡು ನುಡಿ ಜಲ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಜಾನಪದ ತಂಡಗಳ ಮೆರವಣಿಗೆ, ವೇದಿಕೆ ಕಾರ್ಯಕ್ರಮ, ಹಿರಿಯ ಹೋರಾಟಗಾರರಿಗೆ ಗೌರವಾರ್ಪಣೆ, ಇಂಥ ಒಂದು ದೊಡ್ಡ ಸಮಾರಂಭವನ್ನು ಮಾಡ್ತಾಯಿದ್ದೀವಿ. ಈ ಸಮಾರಂಭಕ್ಕೆ ಬರ್ತಕ್ಕಂಥವ್ರಿಗೆಲ್ಲ ವಸತಿ ವ್ಯವಸ್ಥೆ ಮತ್ತು ಎಲ್ಲ ಊಟೋಪಚಾರಗಳ ವ್ಯವಸ್ಥೆಯನ್ನು ಬೆಂಗಳೂರು ನಗರ ಹಾಗೂ ಗ್ರಾಮಾಂತರದವರು ಜವಾಬ್ದಾರಿಯನ್ನು ಹೊತ್ತಿ ನಡೆಸ್ತಕ್ಕಂಥದ್ದಕ್ಕೆ ಅವ್ರಿಗೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಈ ಸಮಾವೇಶದ ಉದ್ದೇಶ ಇಷ್ಟೇ, ಒಂದು ಸಂಘಟನೆ 25 ವರ್ಷ ಬರಬೇಕು ಅಂದರೆ ಈ ದಿನಗಳಲ್ಲಿ ಹಣ ಇರ್ತಕ್ಕಂಥವ್ರು, ದೊಡ್ಡ ದೊಡ್ಡವರು, ವಿಜಯ್ ಮಲ್ಯ ಅಂಥವರೇ ಪ್ರಾದೇಶಿಕ ಪಕ್ಷ ಕಟ್ಟಿ ಸೋತಿ ಹೋಗಿದ್ದಾರೆ 2-3 ವರ್ಷದಲ್ಲಿ. ಅಂಥದ್ರಲ್ಲಿ ಆರ್ಥಿಕವಾಗಿ ನಾವೇನು ಸಬಲರಿಲ್ದಲೇ ಇರೋರು, ಕನ್ನಡದ ಹೋರಾಟ, ಸತ್ಯದ ಹೋರಾಟ, ಧರ್ಮದ ಹೋರಾಟ, ನ್ಯಾಯದ ಹೋರಾಟ ಅಂತಕ್ಕಂಥ ದೃಢ ನಂಬಿಕೆಯಿಂದ ಒಂದು ಸಂಘಟನೆ 25 ವರ್ಷ ತರಬೇಕಾಗಿರ್ತಕ್ಕಂಥದ್ದು ಸುಲಭದ ಮಾತಲ್ಲ. ಅನೇಕ ಅಡ್ಡಿ ಆತಂಕಗಳು, ತೇಜೋವಧೆಗಳು, ಸುಳ್ಳು ಆರೋಪಗಳು, ಪ್ರಕರಣಗಳು, ಮೊಕದ್ದಮೆಗಳು, ಹೋರಾಟದಲ್ಲಾದಂಥ ಹಿಂಸೆಗಳು, ಪೊಲೀಸರ ಲಾಠಿ ಚಾರ್ಜ್ ತಿಂದಿರ್ತಕ್ಕಂಥವ್ರಾಗಿರ್ಬೋದು, ಇದೆಲ್ಲವೂ ಶ್ರಮ ಒಬ್ಬ ವ್ಯಕ್ತಿಯಿಂದಲ್ಲ, ಶಿವರಾಮೇಗೌಡ ಅಂತಕ್ಕಂಥ ಒಂದು ವ್ಯಕ್ತಿಯಿಂದಲ್ಲ, ಸಮಸ್ತ ಕನ್ನಡದ ಕಟ್ಟಾಳುಗಳ ಶಕ್ತಿಯಿಂದ ರೂಪುಗೊಂಡಂಥದ್ದೇ 25 ವರ್ಷದ ಸಂಭ್ರಮ. ಈ ಸಂಭ್ರಮಕ್ಕೆ ದುಡಿತಕ್ಕಂಥ ಪ್ರತಿಯೊಂದು ಕನ್ನಡದ ಕಟ್ಟಾಳಿಗೆ ಮೊದಲು ಕೃತಜ್ಞತೆ ಸಲ್ಲಿಸಿ, 25 ವರ್ಷಗಳವರೆಗೂ ತೊಗೊಂಡೋದಂಥ ಸಂಘಟನೆಯಲ್ಲಿ ಅನೇಕರು ಇವತ್ತು ನಮ್ಮ ಜೊತೆ ಇಲ್ಲ, ಅವ್ರನ್ನೂ ಸಹ ಸ್ಮರಣೆ ಮಾಡಬೇಕು. ಅರೆ ಜೊತೆ ಇಲ್ಲ ಅಂದರೆ ಅಗಲಿದ್ದಾರೆ. ಅಗಲಿರ್ತಕ್ಕಂಥ ಕನ್ನಡದ ಕಟ್ಟಾಳುಗಳಿಗೆ ಸ್ಮರಣೆ ಮಾಡೋದ್ರ ಮುಖಾಂತರ ಈ ಸಮಾವೇಶನ ಅತ್ಯಂತ ಯಶಸ್ವಿಯಾಗಿ ನಡೆಸ್ತೀವಿ ಅಂತ ನಂಬಿಕೆಯಲ್ಲಿ ಕಾರ್ಯಕರ್ತರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ, ಧನ್ಯವಾದಗಳು.
ಏನು ಆನೇಕಲ್ ನಗರಕ್ಕೆ ನಮ್ಮ ಕನ್ನಡದ ಕಟ್ಟಾಳು ಶಿವರಾಮೇಗೌಡರು 25ನೇ ವರ್ಷದ ರಜತ ಮಹೋತ್ಸವ ಅಂಗವಾಗಿ ಆಹ್ವಾನ ನೀಡಲು ಆನೇಕಲ್ ನಗರಕ್ಕೆ ಬಂದಿದ್ದಾರೆ. ಅದು ನಮಗೆ ತುಂಬ ಸಂತೋಷದ ವಿಚಾರ. ಈ ತಾಲೂಕಿನಲ್ಲಿ ತನ್ನದೇ ಆದ ಛಾಪನ್ನು ಮೂಡುತ್ತಾ ನಮ್ಮ ಸಂಘಟನೆ ಏನು ಬರೀ ಯಾವುದೋ ಒಂದು ಕಾರ್ಯಕ್ರಮ ಮಾಡಿ ವಿಜೃಂಭಣೆ ಮಾಡಿಕೊಂಡು ಈ ಸಂಘಟನೆ ಇಲ್ಲ. ಸಂಘಟನೆ ಬಹಳಷ್ಟು ಹೋರಾಟಗಳನ್ನು ಮುಖಾಂತರ ಶಿವರಾಮೇಗೌಡರನ್ನ ನಾಯಕತ್ವದಲ್ಲಿ ಯಾವ ರೀತಿ ಹೋರಾಟ ಮಾಡಿ ನಾವು ನಮ್ಮ ತನವನ್ನು ಉಳಿಸ್ಕೊಂಡಿದ್ದೀವಿ ಅಂತ ನಮ್ಮೆಲ್ಲ ಮಾಧ್ಯಮದವ್ರಿಗೂ ಗೊತ್ತಿದೆ. ಯಾಕೆ ಅಂದರೆ ಈ ತಾಲೂಕಿನಲ್ಲಿ ಕನ್ನಡದ ಹೆಸರು ಹೇಳ್ಕೊಂಡು ಸಾಕಷ್ಟು ವಸೂಲಿ ಮಾಡಿರೋದು ತಮಗೆಲ್ಲರ ಗಮನಕ್ಕೆ ಇದೆ. ಯಾಕೆಂದರೆ ಜಿಗಣಿ ಇರ್ಬೋದು, ಹೆಬ್ಬಗೋಡಿ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ವೀರಸಂದ್ರ ಇರ್ಬೋದು, ಅತ್ತಿಬೆಲೆ ಇರ್ಬೋದು, ಈ ಎಲ್ಲ ಇಂಡಸ್ಟ್ರಿಗಳಲ್ಲೂ ನಮ್ಮ ಆನೇಕಲ್ ತಾಲೂಕಿನಲ್ಲೇ ಇದೆ. ಹಾಗಾಗಿ ಕನ್ನಡಕ್ಕೆ ಹೋರಾಟ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ವಸೂಲಿ ಅಂತೂ ಮಾಡ್ತಾರೆ. ಯಾಕೆ ಅಂದರೆ ಇನ್ನೊಂದು ಶಿವರಾಮೇಗೌಡರು ಹೇಳ್ದಂಗೆ ಆಗಲೇ ಸುಮಾರು ಒಂದು 2 ವರ್ಷದ ಹಿಂದೆ 25 ವರ್ಷದಲ್ಲಿ ನಾವೇನೋ ದಬ್ಬಾಕಿದ್ದೀವಿ ಅಂತ ಆಗಲ್ಲ. 25 ವರ್ಷದ ಸಂಭ್ರಮ ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಮುಗಿದಿದೆ ಅನ್ನೋದು ದಾಖಲೆ ಸಮೇತ ಏನು ನಮ್ಮ ಶಿವರಾಮೇಗೌಡರು ಹೇಳಿದ್ರು. ಹಾಗಾಗಿ ನಾನು ಅವ್ರಿಗೆ ಧನ್ಯವಾದಗಳು ಹೇಳ್ತೇನೆ. ಏನು ನೈಜ ಸಂಘಟನೆ ನೈಜ ಸಂಭ್ರಮ ಅಂತ ಶೀರ್ಷಿಕೆಯಡಿಯಲ್ಲಿ ನಾವಿವತ್ತು ಪ್ರಾಮಾಣಿಕವಾಗಿ ನಾವು ಏನು ಬೆಂಗಳೂರು ನಗರದಲ್ಲಿ ನಾವು ಎಲ್ಲ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇರತಕ್ಕಂಥ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ಮತ್ತು ತಾಲೂಕಿನಲ್ಲಿ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಮತ್ತು ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೂ ಈ ಸಂಘಟನೆ ಬೆಳೆದು ಬಂದ ಹಾದಿ ನಿಮ್ಮೆಲ್ರಿಗೂ ಗೊತ್ತಿದೆ. ನಾವು ಯಾವುದೋ ಒಂದು ಕಾರ್ಯಕ್ರಮ ಮಾಡಿ ಮುಗಿಸುವಂಥ ಸಂಘಟನೆ ಅಲ್ಲ. ರಾಜ್ಯದಲ್ಲಿ ಮತ್ತು ತಾಲೂಕಿನಲ್ಲಿ ಸಾಕಷ್ಟು ಹೋರಾಟ ಮಾಡಿ ಸಾಕಷ್ಟು ಕೇಸುಗಳು ಹಾಕ್ಕೊಂಡು ಸರ್ವಸ ಅನುಭವಿಸಿ ನಾವು ಬಂದಿರೋದು. ನಾವು ನಮ್ಮ ಸಂಘಟನೆ ಹೆಸರು ಹೇಳ್ಕೊಂಡು ಎಲ್ಲೂ ಇದುವರೆಗೂ 10 ವರ್ಷದ ಹಿಂದೆ ಒಂದು ಕಾರ್ಯಕ್ರಮ ಮಾಡಿದ್ಬಿಟ್ರೆ ನಾವು ಇನ್ನೂ ಮಾಡೋಕ್ಕೋಗಲಿ. ಯಾಕೆ ಅಂದರೆ ಕಾರ್ಯಕ್ರಮ ಮಾಡಿದ್ರೆ ಯಾರೇ ಹೋದ್ರೂ ನಮ್ಮನ್ನು ಕಳ್ಳರ ರೀತಿ ನೋಡ್ತಾರೆ ಈ ತಾಲೂಕಿನಲ್ಲಿ. ಯಾಕೆ ಅಂದರೆ ಉದ್ಯೋಗಕ್ಕೆ ಹೋಗಲಿ, ಏನಾರ ಅವ್ರು ಉದ್ಯೋಗ ಕೊಡಲಿ ಅಂದರೆ ಸಂಘಟನೆಯವರ ಕಾಸು ಕೊಟ್ಟರೆ ಸುಮ್ಮನೆ ಆಗ್ತಾರೆ ಅನ್ನೋ ಒಂದು ಬೇಸರ ಸಂಗತಿ ಆಗ್ಬಿಟ್ಟಿದೆ. ಹಾಗಾಗಿ ತಾಲೂಕಿನಲ್ಲಿ ನಮ್ಮ ಸಂಘಟನೆ ನಮ್ಮ ಮಾಧ್ಯಮ ಮಿತ್ರರಿಗೂ ಗೊತ್ತಿದೆ. ಹಾಗಾಗಿ ನಾವೆಲ್ಲೂ ಯಾವುದೇ ಕಾರಣಕ್ಕೂ ಸತ್ಯ, ಧರ್ಮ, ನ್ಯಾಯ ಬಿಟ್ಟು ನಾವೆಲ್ಲೂ ಹೋಗಿಲ್ಲ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ತಾಲೂಕಿನ ಜನ ಅಂಥೇಳಿ ನಾನು ಬಯಸ್ತೇನೆ. ಯಾಕೆ ಅಂತಂದರೆ ನಮ್ಮ ಸಂಘಟನೆ ಎಲ್ಲೂ ಯಾವತ್ತೂ ಕೆಟ್ಟ ಹೆಸರು ತಗೊಂಡಿಲ್ಲ. ಏನು ನಮ್ಮ ಎಸ್ ಶಿವರಾಮೇಗೌಡರು ಹಾಕ್ಕೊಟ್ಟಂಥ ದಾರಿಲಿ ಭಾಳ ಅಚ್ಚುಕಟ್ಟಾಗಿ ನಡೆದಿದ್ದೀವಿ. ನಮ್ಮದು ನೈಜ ಸಂಘಟನೆ, ಹೋರಾಟಗಳಲ್ಲಿ ಭಾಳ ಹೋರಾಟಗಳನ್ನು ಮಾಡೋಂಥ ಸಂಘಟನೆ. ಹಾಗಾಗಿ ತಾಲೂಕಿನ ಜನ ನೀವೆಲ್ಲರೂ ಪ್ರಜ್ಞಾವಂತರಿದ್ದೀರಿ, ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ. ಜನಕ್ಕೆ, ಈ ತಾಲೂಕಿನ ಜನಕ್ಕೆ ಗೊತ್ತಿದೆ ಯಾವ್ಯಾವ ಸಂಘಟನೆ ಎಷ್ಟೆಷ್ಟು ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ. ಹಾಗಾಗಿ ದಯಮಾಡಿ ನಮ್ಮ ಸಂಘಟನೆಗಳಿಗೆ ಬೆಂಬಲ ಕೊಡಿ. ಏನು ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಆನೇಕಲ್ ನಗರಕ್ಕೆ ಬಂದಿದ್ದಾರೆ ನಮಗೆ ಆಹ್ವಾನ ಮಾಡಲಿಕ್ಕೆ, ನಿಮ್ಮೆಲ್ಲರ ಸಹಕಾರದಿಂದ ನಾವು ಸಂಪೂರ್ಣವಾಗಿ ಜವಾಬ್ದಾರಿ ಹೊತ್ಕೊಂಡು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತೇಳಿ, ನಡೆಸ್ತೀವಿ ಅಂತೇಳಿ ನಾನು ಆಶ್ವಾಸನೆ ಕೊಡ್ತಾ ನಮ್ಮ ಆನೇಕಲ್ ನಗರಕ್ಕೆ ಬಂದಂಥ ನಮ್ಮ ಶಿವರಾಮೇಗೌಡರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ನಮಸ್ಕಾರ.
25 ವರ್ಷದ ಬೆಳ್ಳಿ ಹಬ್ಬ ಆಚರಣೆಗೆ ನಮ್ಮ ರಾಜ್ಯಾಧ್ಯಕ್ಷರು ಆನೇಕಲ್ಗೆ ಏನು ಆಗಮಿಸಿದ್ದಾರೆ, ಅವರಿಗೆ ನಾವು ಆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬಲಪಡಿಸ್ತೀವಿ. ಮತ್ತು ಏನು ಅವರು ಅಂದ್ಕೊಂಡಿರೋ ಕನಸುಗಳೆಲ್ಲ ಇಷ್ಟು ದಿನ ಏನು ಇತ್ತು ಅದನ್ನೆಲ್ಲ ಈಡೇರಿಸ್ಕೊಂಡು ಬಂದವ್ರೆ. ಕಾರ್ಯಕರ್ತರಿಗೆ ಎಲ್ಲಿ ಏನೇ ಒಂದು ಇದಾಗ್ದಿರ ಅವ್ರನ್ನ ಅದೇ ರೀತಿ ನಡ್ಸ್ಕೊಂಬಂದಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾವು ಬಲಪಡಿಸ್ತೀವಿ. ಮತ್ತು ಇಲ್ಲಿಂದ ಏನು ನಮ್ಮ ಗ್ರಾಮಾಂತರದಲ್ಲಿ ಏನು ನಮ್ಮ ಸಪೋರ್ಟ್ ಕೇಳಿದ್ದಾರೆ, ಅದು ಆ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಮಾಡಿಕೊಡ್ತೀವಿ ಅಂತ ಹೇಳೋಕ್ಕೆ ಬಯಸ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಸೇರುವಂಥ ಒಂದು ವಿಶೇಷ ಒಂದು ಕಾರ್ಯಕ್ರಮದಲ್ಲಿ ನನ್ನ ನೆಚ್ಚಿನ ಹಾಗೂ ನಾನು ಪ್ರೀತಿಸುವಂಥ ಒಬ್ಬರು ನಾಯಕರು ಶಿವರಾಮೇಗೌಡರು ಅವರು ಸಹ ಒಂದು ಈ ವೇದಿಕೆಯಲ್ಲಿ ಇರುವಂಥದ್ದು ಭಾಳ ಸಂತೋಷ. ಶಿವರಾಮೇಗೌಡರ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಹಲವಾರು ಉತ್ತಮ ಕಾರ್ಯಗಳಾಗಿವೆ. ತಮಗೆಲ್ಲ ಗೊತ್ತು, ನಾಡು ನುಡಿ ಅಂತ ಹೆಸರು ಬಂದಾಗ ಅನೇಕ ಜನ ಧ್ವನಿಯನ್ನು ಎತ್ತಾರೆ. ಆ ಧ್ವನಿಯನ್ನು ಎತ್ತಿ ಮತ್ತೆ ಅಲ್ಲಿಗೆ ನಿಲ್ಲಿಸಿ ಅವ್ರು ಬೇರೆ ಬೇರೆ ಚಟುವಟಿಕೆಗಳು ತೊಡ್ಕೊಳ್ತಾರೆ. ಆದರೆ ಅವ್ರು ಯಾವುದೇ ಒಂದು ವಿಚಾರವನ್ನು ಸಮರ್ಥವಾಗಿ ಮನ್ನಣೆ ಮಾಡಿದಾಗ ಅದಕ್ಕೆ ಕಟ್ಟಕಡೆಯ ನ್ಯಾಯ ಸಿಗುವಂಥ ಸಂದರ್ಭದಲ್ಲಿಯೂ ಹೋರಾಟವನ್ನು ಮಾಡಿದಂಥ ಧೀಮಂತ ನಾಯಕರು ಯಾರಾದರೂ ಈ ರಾಜ್ಯದಲ್ಲಿದ್ದರೆ ಅದು ಶ್ರೀಯುತ ಶಿವರಾಮೇಗೌಡರು ಅಂತ ಹೇಳೋಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ, ಅವರ ಒಂದು ಎಲ್ಲ ಹೋರಾಟಗಳು ಮತ್ತು ಅವರ ಒಂದು ಸಂಘದ ರಾಜ್ಯದ ಒಂದು ಸಮಿತಿ ಆಗಲಿ, ಜಿಲ್ಲಾ ಸಮಿತಿಗಳಾಗಲಿ, ತಾಲೂಕಿನ ಸಮಿತಿಗಳಾಗಲಿ ಎಲ್ಲೂ ಸಹ ಒಂದೇ ಒಂದು ಕೆಟ್ಟ ಹೆಸರುಗಳನ್ನು ತೆಗೆದುಕೊಳ್ದಿರುವಂಥ ಏಕೈಕ ಕನ್ನಡ ಸಂಸ್ಥೆ ಯಾವುದಾದ್ರೂ ಇದ್ದರೆ ಅದು ಶಿವರಾಮೇಗೌಡರ ನೇತೃತ್ವದ ರಕ್ಷಣಾ ವೇದಿಕೆ ಮಾತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಒಟ್ಟಾರೆ ಅವರ 25 ವರ್ಷಗಳ ಈ ಒಂದು ಸುದೀರ್ಘವಾದ ಒಂದು ಪಯಣದಲ್ಲಿ ಶಿವರಾಮೇಗೌಡರು ಹೇಳಿದ್ರು, ಒಂದು ಕನ್ನಡ ಸಂಘಟನೆ ಆಗಲಿ ಯಾವುದೇ ಸಂಘಟನೆಗಳಾಗಲಿ ಈ ಒಂದು ಸಾಮಾಜಿಕ ಜೀವನದಲ್ಲಿ ನಡೆಸೋದು ಅಷ್ಟು ಸುಲಭವಾಗಿಲ್ಲ. ಅದರಲ್ಲೂ ಈಗಿರುವಂಥ ಒಂದು ರಾಜಕೀಯ ಒತ್ತಡಗಳಾಗಲಿ, ಜನರ ನಿರಾಸಕ್ತಿ ಇರ್ಬೋದು, ಸಾಮಾನ್ಯವಾಗಿ ಒಂದು ಒಳ್ಳೆಯ ವಿಚಾರ ಮಾಡಬೇಕಾದಾಗ ಜನಗಳನ್ನ ಪ್ರೇರೇಪಿಸಿ ಅವ್ರನ್ನ ಒಟ್ಟಾಗಿ ಕರೆದುಕೊಂಡು ಹೋಗುವಂಥದ್ದು ವಿಚಾರ ಇದೆಯಲ್ಲ, ಅದು ಭಾಳ ಕಷ್ಟ. ಅಂಥದ್ರಲ್ಲಿ 25 ವರ್ಷಗಳ ಸುದೀರ್ಘ ರೀತಿಯಲ್ಲಿ ತಾವು ಕರ್ಕೊಂಡು ಬಂದಿರುವಂಥ ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಎಲ್ಲ ಯುವಕರಿಗೆ, ಈ ರಾಜ್ಯದ ಎಲ್ಲ ನಾಯಕರಿಗೆ ನಿಜವಾಗ್ಲೂ ಮಾದರಿ ಅಂತ ಹೇಳೋಕ್ಕೆ ನಾನು ಈ ಸಂದರ್ಭ ಇಷ್ಟಪಡ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ನಾನು ಸಂದರ್ಭದಲ್ಲಿ ಕೋರ್ಕೊಳ್ತೇನೆ. ನನಗೆ ವಿಶೇಷವಾಗಿ ಶಿವರಾಮೇಗೌಡರ ವಿಚಾರವಾಗಿ ಕಳೆದ ಬಾರಿ ಲೋಕೇಶ್ ಗೌಡರ ಮನೆಯಲ್ಲಿ ನಾವೊಂದು ಚರ್ಚೆ ಮಾಡಿದಾಗ ಇದೇ ಮಾಧ್ಯಮ ಸ್ನೇಹಿತರ ಜೊತೆಗೆ ನಾನು ಹಂಚ್ಕೊಂಡಿದ್ದೆ. ಭಾಳ ಸರಳವಾಗಿ ಹೇಳಬೇಕಂದ್ರೆ, ಭಾಳಷ್ಟು ಕನ್ನಡ ಸಂಘಟನೆಗಳು ಬೆಂಗಳೂರಿನಲ್ಲಿ ಇದೆ, ಗಲ್ಲಿ ಗಲ್ಲಿಗಳಲ್ಲಿದೆ, ರಸ್ತೆ ರಸ್ತೆಗಳಿದೆ, ನಾಡು ನುಡಿ ಹೆಸರಿನಲ್ಲಿ ಸಂಘಟನೆಗಳಿದೆ, ಸಿನಿಮಾ ನಟರ ಹೆಸರಲ್ಲಿ ಸಂಘಟನೆಗಳಿದೆ, ಕವಿಗಳ ಹೆಸರಲ್ಲಿ ಸಂಘಟನೆಗಳಿದೆ. ನಿಜ, ಎಲ್ಲ ಸಂಘಟನೆಗಳು ಏನು ಮಾಡ್ತವೆ ಅಂದರೆ ಅಣ್ಣಮ್ಮನ ಕುಣಿಸ್ತಾರೆ, ಇಲ್ಲ ನವೆಂಬರ್ 1 ದಿವಸ ಎಲ್ಲ ಸೇರ್ತಾರೆ, ವೇದಿಕೆ ಕಾರ್ಯಕ್ರಮ ಮಾಡ್ತಾರೆ, ಆ ಕಾರ್ಯಕ್ರಮಗಳನ್ನ ಮುಕ್ತಾಯ ಮಾಡಿ ಮುಗಿಸ್ತಾರೆ. ಆದರೆ ಒಬ್ಬ ಕರ್ನಾಟಕದಲ್ಲಿ ಧ್ವನಿ ಎತ್ತಬೇಕಾಗಿರುವಂಥ ಶಿವರಾಮೇಗೌಡರಂಥ ವ್ಯಕ್ತಿ ತುಳುನಾಡಿಗೆ ಹೋಗಿ ಅಲ್ಲಿ ಒಂದು ಆ ಭಾಗದಲ್ಲಿ ಒಬ್ಬ ಅಮಾನುಷವಾಗಿ ಕೊಲೆ ಹತ್ಯೆಗೈದಂಥ, ಅತ್ಯಾಚಾರವಾಗಿ ಹತ್ಯೆಗೈದಂಥ ಹೆಣ್ಣು ಮಗ ಸೌಜನ್ಯ, ಅವ್ರ ಪರವಾಗಿ ಅಲ್ಲಿರುವಂಥ ಎಲ್ಲ ವ್ಯವಸ್ಥೆಯ ವಿರುದ್ಧವಾಗಿ ಆ ಒಂದು ವೇದಿಕೆಗೆ ಗಟ್ಟಿಯಾದಂಥ ಧ್ವನಿ ನಾನು ಇದ್ದೀನಿ, ಆ ಒಂದು ಹೆಣ್ಮಗು ಒಂದು ಸಾವಿಗೆ ನ್ಯಾಯ ಸಿಗಲೇಬೇಕು ಅಂತ ಹೇಳುವಂಥ ಆ ದಿಟ್ಟ ನಿಲುವು, ಆ ಒಂದು ನಿಷ್ಠುರತನವಾದಂಥ ಹೋರಾಟ ಇದೆಯಲ್ಲ, ಅದು ನನಗೆ ಭಾಳ ಇಷ್ಟ ಆಯಿತು ನಮ್ಮ ಶಿವರಾಮೇಗೌಡರ ವಿಚಾರದಲ್ಲಿ. ಇದೇ ಆನೇಕಲ್ನಲ್ಲೂ ಸಹ ನಮಗೆ ಗೊತ್ತು, ಲೋಕೇಶ್ ಗೌಡರು ನಾವು ಎಲ್ಲ ಸೇರಿ ಭಾಳ ದಿನಗಳು ನಮ್ಮ ಮೇರು ನಟರು ಉದಯ್ ಕುಮಾರ್ ಅವರು, ರಾಜ್ಕುಮಾರು ಮತ್ತು MGR ಜೊತೆಗೆ ನಮ್ಮ ಆಂಧ್ರದಲ್ಲಿರುವಂಥ NT ರಾಮರವ್ರ ಜೊತೆ ಅಂಥವ್ರ ಜೊತೆ ನಟನೆ ಮಾಡಿದಂಥ ಉದಯ್ ಕುಮಾರ್ ಅವ್ರಿಗೆ ಈ ಆನೇಕಲ್ ತಾಲೂಕ್ನವರೇ ಅವರು. ಆದರೆ ಇಡೀ ಆನೇಕಲ್ ತಾಲೂಕಿನಲ್ಲಿ ಎಲ್ಲೂ ಅವ್ರ ಹೆಸರು ಒಂದೇ ಒಂದು ಸಣ್ಣ ರಸ್ತೆಗೂ ಆಗಲಿ ಏನಕ್ಕೆ ಆಗಲಿ ಒಂದು ಹೆಸರು ಸಹ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಲೋಕೇಶ್ ಗೌಡರು ನಾವೆಲ್ಲ ಶಿವರಾಮೇಗೌಡರು ಸಾಹೇಬರು ಒಂದು ಮಾರ್ಗದರ್ಶನದಲ್ಲಿ ಇದೇ ಆನೇಕಲ್ ನಮ್ಮ ಇದಿದೆಯಲ್ಲ ಕಂಬದ ಗಣಪತಿ ಆವರಣದಲ್ಲಿ ಅವ್ರ ಹೆಸರಲ್ಲಿ ಒಂದು ಕಲಾಕೇಸರಿ ಉದಯ್ ಕುಮಾರ್ ವೃತ್ತ ಅಂತ ಇಟ್ಟಾಗ ಬಂದು ನಮಗೆಲ್ಲ ಆಶೀರ್ವದಿಸಿ ಆ ಒಂದು ಸರ್ಕಾರದ ವೃತ್ತನ ಅನಾವರಣ ಮಾಡೋದ್ರ ಮುಖಾಂತರ ಆ ಒಬ್ಬ ಕಲಾಭಿಮಾನಿಗೆ ಸಹ ಗೌರವ ಕೊಡುವಂಥ ಕೆಲಸ ಮಾಡಿದ್ರು. ಆ ರೀತಿಯಲ್ಲಿ ಒಂದು ದೊಡ್ಡ ದೊಡ್ಡ ಹೋರಾಟ ಇರ್ಬೋದು, ಒಂದು ಸಣ್ಣ ಸಣ್ಣ ಯುವಕರು ಮಾಡುವಂಥ ಕಾರ್ಯಕ್ರಮ ಇರ್ಬೋದು, ಎಲ್ಲದನ್ನು ಅವರು ಆ ಪ್ರೇರೇಪಿಸ್ಕೊಂಡು ಹೋಗಿದ್ದೀರಲ್ಲ, ಆ ಒಂದು ಕಾರಣಕ್ಕೇ ಇವತ್ತು ಸಹ ರಕ್ಷಣಾ ವೇದಿಕೆ 25 ವರ್ಷ ಆದ್ರೂ ಇವತ್ತು ಒಂದು ಅದ್ದೂರಿ ಕಾರ್ಯಕ್ರಮ ಮಾಡೋ ನಿಟ್ಟಿನಲ್ಲಿ ಈಗಲೂ ಸಹ ಆಕ್ಟಿವ್ ಆಗಿದೆ, ಒಂದು ಒಂದು ಸಕ್ರಿಯವಾಗಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ನಾನು ತುಂಬ ಹೃದಯವಾಗಿ ಶಿವರಾಮೇಗೌಡರ ಸರ್ನ ಈ ಸಂದರ್ಭದಲ್ಲಿ ನಾನು ಇವೆಲ್ಲ ವಿಚಾರವಾಗಿ ಗೌರವಿಸ್ತೇನೆ.
ಎಲ್ರಿಗೂ ನಮಸ್ಕಾರ.
ಸಾರ್ತೀನಿ.
ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ ಗಣ್ಯರು. ಆನೇಕಲ್ಗೆ ನಮ್ಮ ಶಿವರಾಮೇಗೌಡರು ಬಂದಿರೋ ವಿಚಾರ, ಫೆಬ್ರವರಿ 1ನೇ ತಾರೀಕು 25ನೇ ವರ್ಷದ ರಜತ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಕಟ್ಟ ಕಡೆಯ ಕಾರ್ಯಕರ್ತರನ್ನು ಸಹ ನಾನು ಕರಿಬೇಕು, ಆಹ್ವಾನಿಸಬೇಕು ಅಂತೇಳಿ ಆನೇಕಲ್ಗೆ ಆಗಮಿಸಿದ್ದಾರೆ. ಅವ್ರ ಹೋರಾಟಗಳು ತುಂಬ ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ. ನಾವು ಸಹ ಅವ್ರ ಜೊತೆಯಲ್ಲಿ ಹೋರಾಟಗಳಲ್ಲಿ ಭಾಗವಹಿಸಿದ್ದೀವಿ. ಅವರು ಕನ್ನಡ ನಾಡು ನುಡಿ ಜಲ ಇದಕ್ಕೋಸ್ಕರ ಕೇಂದ್ರ ಸರ್ಕಾರದ ಎಂಪ್ಲಾಯ್ ಆಗಿದ್ರು. ಅವರು ಆ ಕೆಲಸವನ್ನೇ ಬಿಟ್ಟು ನನಗೆ ಕನ್ನಡನೇ ಮುಖ್ಯ, ಕನ್ನಡದ ಜನತೆಗಳ ಒಳಿತೇ ಮುಖ್ಯ ಅಂತೇಳಿ ಕೆಲಸವನ್ನು ಬಿಟ್ಟು ಬಂದು ಈ ಸಂಘಟನೆಯನ್ನು ಮುನ್ನಡೆಸ್ತಾ ಬರ್ತಾಯಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಸಹ ಅವ್ರ ಜೊತೆಯಲ್ಲಿ ನಿಂತ್ಕೊಂಡು ಮುಂದಿನ ಹೋರಾಟಗಳಲ್ಲೂ ಸಹ ಇರ್ತೀವಿ. ನೀವೇನು ಹಮ್ಮಿಕೊಂಡಿದ್ದೀರಾ 1ನೇ ತಾರೀಕು ರಜತ ಮಹೋತ್ಸವ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಸಹಕಾರ ಕೊಡ್ತೀವಿ, ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀವಿ ಅಂತೇಳಿ ನಮ್ಮ ಲೋಕೇಶ್ ಗೌಡರ ನೇತೃತ್ವದಲ್ಲಿ ನಮ್ಮ ಶಿವರಾಮಣ್ಣವ್ರಿಗೆ ಮಾತು ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ತಾಲೂಕಾಧ್ಯಕ್ಷರು, ಹಾಗೆ ನಮ್ಮ ಜಾಗೃತಿ ಯುವ ಭಾರತ್ ಮಾಜಿ ಅಧ್ಯಕ್ಷರು ಎಲ್ಲರೂ ಸೇರಿ ಒಗ್ಗೂಡಿ ನಮ್ಮ ಆನೇಕಲ್ನ ಎಲ್ಲ ಕಾರ್ಯಕರ್ತರು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಸಹಕಾರ ಕೊಡ್ತೀವಿ ಅಂತೇಳಿ ಮಾತು ಕೊಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ.
ಚೆನ್ನಾಗಿ ಮಾತಾಡ್ತೀನಪ್ಪ.
ಇವತ್ತೇನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ 25 ವರ್ಷಗಳ ಒಂದು ಸಂಭ್ರಮಾಚರಣೆ ಮಾಡಲು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಶಿವರಾಮೇಗೌಡರು ಆಗಮಿಸಿದ್ದಾರೆ. ಆನೇಕಲ್ ನಗರಕ್ಕೆ ನಮ್ಮನ್ನು ಆಹ್ವಾನಿಸಕ್ಕೆ ಬಂದಿದ್ದಾರೆ. ಹಾಗಾಗಿ ನಾವು ಈ ಒಂದು ಬೆಳ್ಳಿ ಸಂಭ್ರಮವನ್ನು ಆಚರಿಸೋಕ್ಕೆ ಸಂಪೂರ್ಣವಾಗಿ ತನು ಮನ ಧನದ ಒಂದು ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡ್ತೀವಿ ಅಂತ ಈ ಮುಖಾಂತರ ಶಿವರಾಮೇಗೌಡರಿಗೆ ಹೇಳ್ತಾ ಇದ್ದೀನಿ.